ನಾವು ಪ್ರೆಸೆಂಟ್ ಆಗಿ ಜಮ್ಮು ಒಳಗಡೆ ಇದೀವಿ, ಕಟ್ರಾ ಒಳಗಡೆ ಇದೀವಿ. ಆಕ್ಚುಲಿ ನಾನು ಇವತ್ತಿನ ದಿನ ಶ್ರೀನಗರಕ್ಕೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ ನಮ್ ಕಸ್ಟಮರ್ ಕರ್ಕೊಂಡ. ಬಟ್ ಏನಾಯ್ತಂದ್ರ, ಇದಕ್ಕಿಂತನೂ ಮುಂಚೆ ರಾಂಬಾನ್ ಒಳಗಡೆ ಕ್ಲೌಡ್ ಬ್ರಸ್ಟ್ ಆಗಿ ರಾಂಬಾಣದ ಬ್ರಿಡ್ಜ್ ಎಲ್ಲಾನು ಕುಸದ, ಅಲ್ಲಿಯೂ ಎಷ್ಟೋ ಸಾವು ನೋವುಗಳಾಯ್ತು. ಸೊ ಅದರಿಂದ ನಾವೇನ್ ಮಾಡಿದ್ವಿ ಅಂತಂದ್ರ, ಇಮಿಡಿಯೇಟ್ ಆಗಿ ಇನ್ನೂ ರಾಂಬಾಣದ ಇದನ್ನ ಓಪನ್ ಆಗಿಲ್ಲ. ನೀವು ಶ್ರೀನಗರ್ ಕನೆಕ್ಟಿವಿಟಿ ಎಲ್ಲಿ ಅಮೃತ್ಸರ್ ಹೋಗ್ತಾ ಇದ್ರಿ ಅಥವಾ ಬೇರೆ ಯಾವ್ದ್ರಿಂದ ಹೋಗ್ತಾ ಇದ್ರು ನಿಮಗೆ ಶ್ರೀನಗರ್ ಡೈರೆಕ್ಟ್ ಕನೆಕ್ಟಿವಿಟಿ ಈಗ ಇಲ್ಲ, ಕ್ಲೋಸ್ ಆಗಿದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡೋದು ಅಂತಂದ್ರ, ನಿನ್ನೆ ವೈಷ್ಣೋದೇವಿ ಪ್ಲಾನ್ ಚೇಂಜ್ ಮಾಡ್ಕೊಂಡಿವಿ. ಇವತ್ತಿನ ದಿನ ನಾವು ಪೆಹಲ್ಗಾಮ್ ಹೊಂಟಿದ್ವಿ. ಸೊ ನಿನ್ನೆ ಪೆಹಲ್ಗಾಮ್ ಒಳಗಡೆ ಆಗಿರುವಂತಹದ ಘಟನೆ ಬಗ್ಗೆ ತಿಳ್ಕೊಂಡು ನನಗೂ ಬಹಳ ಬೇಸರ ಆಯ್ತು. ಮತ್ತ ರಿಯಲ್ ಇದನ್ನ ನಾವು ಖಂಡಿಸ್ತೀವಿ. ಯಾಕಂದ್ರ ಈ ವಿಚಾರ ಬಹಳ ಸೀರಿಯಸ್ ಮ್ಯಾಟರ್ ಐತಿ ಇವತ್ತಿನ ದಿನ ನೋಡಿದ್ರ. ಯಾಕಂದ್ರೆ ಪುಲ್ವಾಮಾ ದಾಳಿ ಆದ್ಮ್ಯಾಗ ಇದು ಸೆಕೆಂಡ್ ಏನ್ ದಾಳಿ ಆಗಿತ್ತಲ್ಲ ಇದು ಟೆರರಿಸ್ಟ್ ಕಡೆಯಿಂದ, ಡೈರೆಕ್ಟ್ ಆಗಿ ನೀ ಹಿಂದೂವನ ನೀ ಮುಸ್ಲಿಮನ ಅಂತ ಹೇಳಿ ಕಿಶಿಂದ ಕೇಳಿ, ಯಾರು ಮುಸ್ಲಿಂ ಅದಾರ ಅವ್ರ ಕಡೆ ಕಲ್ಮಾ ಓದಿಸಿ, ಇದರಾಗ ಅವ್ರ ಅಶೂರೆನ್ಸ್ ತಗೊಂಡ ಹಿಂದೂಗಳನ್ನ ಕೊಂದಾರ. ಹಿಂದೂಗಳನ್ನ ಕೊಂದಿರೋದ್ರಿಂದ ನಾವ್ ಇವತ್ತಿನ ದಿನ ಇವತ್ತ ಇಲ್ಲೇನ್ ಅದೀವಲ್ಲ ಈಗ ಜಮ್ಮು ಒಳಗಡೆ, ನಮಗೂ ಕೂಡ ಭಯದ ವಾತಾವರಣ ಐತಿ. ನಾವು ಕೂಡ ಈಗ ಶ್ರೀನಗರ್ ಸಂಬಂಧನ ಹೊರಟಿದೀವಿ. ನಾವು ಶ್ರೀನಗರ್ ಟ್ರಿಪ್ ಎಲ್ಲ ಕ್ಯಾನ್ಸಲ್ ಮಾಡಿದೀವಿ. ಈಗ ಕ್ಯಾನ್ಸಲ್ ಮಾಡಿ ಸೀದಾ ನಾವು ಮನಾಲಿ ಕಡೆ ಹೊರಟಿದೀವಿ. ಯಾಕಂದ್ರ ಇಲ್ಲಿ ಯಾವ್ದೋ ಹಾದಿ ಇಲ್ಲ ಅಂದ್ಮ್ಯಾಕ ನಾವು ಬರೋ ಟ್ರೈನ್ ನಮ್ದು ಜಮ್ಮುದಿಂದ ಐತಿ. ಸೊ ನಾವು ರಿಟರ್ನ್ ಮತ್ತೆ ನಾನೆಲ್ಲ ಸ್ಕೆಡ್ಯೂಲ್ ಎಲ್ಲ ಚೇಂಜ್ ಮಾಡ್ದೆ. ನಾನು ವಾಪಸ್ ಈಗ ನನ್ನ ಕಂಪನಿ ಥ್ರೂ ಎಲ್ಲ ಏನ್ ಕರ್ಕೊಂಡ್ ಬಂದಿದ್ದೆ, ನನ್ನ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ನಾನು ವಾಪಸ್ ರಿಟರ್ನ್ ಮನಾಲಿ ಕರ್ಕೊಂಡು ಹೋಗಿ, ಡಲ್ ಹೌಸಿ, ಧರ್ಮಶಾಲಾ, ಮನಾಲಿ ಕರ್ಕೊಂಡು ಹೋಗಿ ರಿಟರ್ನ್ ಕರ್ಕೊಂಡ್ ಬರ್ತಾ ಇದ್ದೀನಿ ಇವ್ರನ್ನೆಲ್ಲಾರ್ನು. ಸೊ ಯಾರಾದ್ರೂ
ಈ ಕಡೆ ನೀವು ಏನ್ರ ಪ್ಲಾನ್ ಮಾಡಕತ್ತೀರಿ ಅಂತಂದ್ರೆ ಇನ್ನೂ ಒಂದ್ ವಾರ, ಇನ್ನೂ ಒಂದ್ ವೀಕ್ ಒಂದ್ ಸ್ವಲ್ಪ ಸ್ಟ್ರೀಮ್ ಲೈನ್ ಬರೋ ತನಕ ಪ್ರಾಬ್ಲಮ್ ಆಗ್ತದ. ಯಾರು ಈ ಕಡೆ ಪ್ಲಾನ್ ಮಾಡಿದ್ರಿ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಕೋರಿ, ಬೇರೆ ಕಡೆ ಮೂವ್ ಆಗ್ರಿ.
ಇವನ್ ಯಾರಾದ್ರೂ ನೀವು ಶ್ರೀನಗರ್ ಒಳಗಡೆ ಸಿಕ್ಕಾಕೊಂಡಿದ್ರಿ ಅಂತಂದ್ರ ನಿಮಗ ವಾಪಸ್ ಈ ಕಡೆ ಬ್ಯಾರೆ ಕಡೆ ಅಮೃತ್ಸರ್ ಹೋಗೋದಾಗಿರ್ಬೋದು, ಡೆಲ್ಲಿ ಹೋಗೋದಾಗಿರ್ಬೋದು, ಎಲ್ಲಿ ಹೋಗಕ್ ನಿಮ್ಗೆ ರೂಟ್ ಇಲ್ಲ. ರೂಟ್ ಪೂರ್ತಿ ಕ್ಲೋಸ್ ಆಗೈತೆ. ಅದಕ್ಕೆ ಇನ್ನೊಂದು ರೂಟ್ ಅಂತಂದ್ರೆ, ಅಲ್ಟರ್ನೇಟಿವ್ ರೂಟ್ ಅಂತಂದ್ರ ಮುಘಲ್ ರೂಟ್ ಅಂತ ಕರೀತಾರೆ, ಮುಘಲ್ ರೋಡ್ ಅಂತ ಹೇಳಿ. ಸ್ವಲ್ಪ 70 ಕಿಲೋಮೀಟರ್ ಸಮಥಿಂಗ್ ಡಿಸ್ಟೆನ್ಸ್ ಜಾಸ್ತಿ ಆಗ್ತೈತಿ. ಸೊ ನೀವ್ ಯಾರು ಬರೋರಿದ್ರಂದ್ರ ಮುಘಲ್ ರೋಡ್ಲಿ ನೀವು ಶ್ರೀನಗರದಾಗ ಸಿಕ್ಕಾಕೊಂಡಿದ್ರಂದ್ರ, ನಿಮ್ಗೆ ಯಾವ್ದೇ ರೀತಿಯಾದ ಹೆಲ್ಪ್ ಸಿಗತ್ತಿಲ್ಲ ಅಂತಂದ್ರ ಮುಘಲ್ ರೂಟ್ಲಿ ನೀವು ವಾಪಸ್ ಶ್ರೀನಗರ್ ಬರ್ರಿ. ಹಂಗೇನ್ ನಿಮ್ ಪ್ರಾಬ್ಲಮ್ ಇತ್ತಂದ್ರ ನಾನು ಕೆಳಗ್ ನಂಬರ್ ಕೊಟ್ಟಿದ್ದ, ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗ ವಾಪಸ್ ಶ್ರೀನಗರದಿಂದ ಈ ಕಡೆ ವಾಪಸ್ ನಮ್ಮ ಕರ್ನಾಟಕಕ್ಕೆ ಬರೋದಾಗಿರ್ಬೋದು, ಅದು ವಾಪಸ್ ಏನೋ ಒಂದ್ ಸಮಸ್ಯೆ ಒಳಗಿದ್ರು, ನಿಮ್ಮ ಯಾರು ಸಿಕ್ಕಾಕೊಂಡಿದ್ರು ನನಗೆ ಕಾಲ್ ಮಾಡಿ ಕೇಳ್ಬೋದು. ನಾನ್ ಬೇಕಾದ್ರೆ ಅದನ್ನ ಅರೇಂಜ್ಮೆಂಟ್ ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಈಗ ಆಲ್ರೆಡಿ ನಾವು ನೋಡಿದೀವಿ ಇಲ್ಲಿ ಬಹಳಷ್ಟು. ಈಗ ಪ್ರೆಸೆಂಟ್ ಈಗ ಜಮ್ಮು ಒಳಗಡೆ ನಾವು ಕಟ್ರಾ ಒಳಗಡೆ ಏನಿದೀವಲ್ಲ, ಈಗ ಪೂರ್ತಿ ಇವತ್ತಿನ ದಿನ ಮಾರ್ಕೆಟ್ ಬಂದ್ ಐತಿ. ಇಲ್ಲಿ ಇವತ್ತು ಜಮ್ಮು ಒಳಗಡೆ ಬಂದ್ ಮಾಡಾರ ಈಗ ಇವತ್ತಿನ ದಿನ. ಅದಕ್ಕೆ ನಾವು ಈಗ ಸದ್ಯ ಆದಷ್ಟು ಬೇಗ ಬ್ರೇಕ್ಫಾಸ್ಟ್ ಮಾಡತ್ತೀವಿ, ಬ್ರೇಕ್ಫಾಸ್ಟ್ ಮಾಡಿ ಹೊರಗೆ ಹೊರಟಿವಿ ಈಗ.
ಎಸ್, ನಾವು ಡೆಕ್ಕನ್ ಹಾಲಿಡೇಸ್ ಟೂರಿಸ್ಟ್ ದಿಂದ ಬಂದಿದ್ದೀವಿ. ಆಕ್ಚುಲಿ ಒಂದ್ ಟ್ರಾವೆಲ್ಸ್ ಏಜೆನ್ಸಿ ಅಂತ ಬಂದಿವಿ. ಇವ್ರಿಗೆಲ್ಲ ನಾಲೆಜ್ ಅದ, ಯಾವ ರೂಟ್ ಇಂದ ಹೋಗ್ಬೇಕು, ಯಾವ ರೂಟ್ ಇಂದ ಹೋಗ್ಬಾರ್ದು ಅನ್ನೋದು. ನಿಮ್ಗೆ ಏನ ಇನ್ಫಾರ್ಮೇಶನ್ ಬೇಕಂತಂದ್ರೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಓಕೆ.
ಕಾಲ್ ಮಾಡ್ರಿ. ಆತರ ಏನಾದ್ರೂ ನನ್ನ ಅರೇಂಜ್ಮೆಂಟ್ ಮಾಡಿಸ್ತೀನಿ ಆ ಕಡೆಯಿಂದ ನಿಮ್ ಬರುವಾಗ ಆಗಿರ್ಬೋದು. ಯಾರೇ ಶ್ರೀನಗರದಾಗ ಸ್ಪೆಷಲಿ ಸಿಕ್ಕಾಕೊಂಡಿದ್ರಿ, ಏನೋ ಆಗಿದ್ ಪ್ರಾಬ್ಲಮ್ ಆಗಿತ್ತು ಅಂದ್ರೂ ನನಗೆ ಒಂದ್ಸತಿ ನನ್ನ ಗಮನಕ್ಕೆ ತಗೊಂಬರ್ರಿ. ನಾನು ಅಲ್ಲಿಂದ ಏನೇನ್ ಅರೇಂಜ್ಮೆಂಟ್ ಮಾಡ್ಬೇಕು, ಯಾವ ರೂಟ್ಲೆ ಹೋಗ್ಬೇಕು ಬರ್ಬೇಕು, ಯಾಕಂದ್ರೆ ನಮಗ್ ಗೊತ್ತಿರೋದು ಅಲ್ಲಿ. ಇಲ್ಲಾಂದ್ರೆ ನಿಮ್ಗೆ ಒಂದು ಐಡಿಯಾ ಕೊಟ್ಟು ಬಿಡ್ತೀನಿ ನಾನೇ. ಯಾವ್ದೇ ನೀವು ರೂಟಿಂದ ಬರ್ಬೇಕಾಗಿತ್ತ ಅಲ್ಲಿ ಆ ರೂಟಿಗೆ ಸರ್ಚ್ ಮಾಡಿ ಇಲ್ಲ ಲೋಕಲ್ ಹೋಟೆಲ್ಸ್ ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ರೂಟ್ ಚಾಲು ಆಗೈತೆ ಅಂತ ಹೇಳಿ. ರಾಮಬಾಣ ದಿನ ರೂಟ್ ಸ್ಟಾರ್ಟ್ ಆಗಿಲ್ಲ. ಮೇನ್ ಕಾಶ್ಮೀರ್ ಕನೆಕ್ಟಿವಿಟಿ ರೂಟ್ ಏನೈತಲ್ಲ ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಯಾರು ನೀವು ಶ್ರೀನಗರಕ್ಕೆ ಹೋಗೋದಾಯ್ತು ಬರೋದಾಯ್ತು ಎಲ್ಲ ಪೂರ್ತಿ ಬಂದ್ ಇರೋದ್ರಿಂದ ಮೊದಲ 2 ದಿನದ ಹಿಂದನ ಬಂದ್ ಆಗೈತೆ. ಈಗ ಅದ್ರೊಳಗಡೆ ಇದೊಂದು ಟೆರರಿಸ್ಟ್ ಅಟ್ಯಾಕ್ ಹೊಡೆತದ ಮ್ಯಾಗ ಹೊಡೆತ ಕಾಶ್ಮೀರ್ ಮ್ಯಾಗ ಬಿದ್ದತಿ. ಅದಕ್ಕೆ ಯಾರು ಕೂಡ ಕಾಶ್ಮೀರ್ ಟೂರ್ ಸದ್ಯಕ್ಕಂತರ ಏನು ಪ್ಲಾನ್ ಮಾಡಕ್ ಹೋಗ್ಬೇಡ್ರಿ. ಮುಂದೆ ಇನ್ನೊಂದ್ ಸ್ವಲ್ಪ ದಿನ ವಾತಾವರಣ ತಿಳಿ ಆದ್ಮ್ಯಾಗ ಏನೈತಲ್ಲ ಮತ್ ಕಾಶ್ಮೀರ್ ಟೂರ್ ಪ್ಲಾನ್ ಮಾಡ್ರಿ. ಆ ಟೈಮ್ದಾಗ ನಿಮ್ಗ ಕಾಶ್ಮೀರ್ ಹೋಗ್ಲಿಕ್ಕೆ ಯಾವ್ದೇ ರೀತಿಯಾದ ತೊಂದರೆ ಇರಂಗಿಲ್ಲ, ಅನುಕೂಲಗಳು ರಗಡ್ ಇರ್ತಾವು. ಸದ್ಯ ವಿಚಾರದೊಳಗಂತ್ರ ನೀವು ಯಾವ್ದು ಪ್ರೆಸೆಂಟ್ ಕಾಶ್ಮೀರ್ ಟೂರ್ ಒಳಗಡೆ 1 ವೀಕ್ 2 ವೀಕ್ಸ್ ಏನು ಡಿಸಿಷನ್ ತಗೊಳಕ್ ಹೋಗ್ಬೇಡ್ರಿ. Thank you.